ಸರ್ಕಾರದ ಅಧಿಕಾರಿ ಕುತ್ತು ಬರುತ್ತೆ. ಸರ್ಕಾರವನ್ನು ಅಧಿಕಾರದಿಂದ ಕಿತ್ತೊಗೆಯವರೆಗೂ ಕೂಡ ಈ ಸ ಈ ಸರ್ಕಾರವನ್ನು ನಾವು ಹೋರಾಟ ಮಾಡ್ತೀವಿ.
ಹಿಂದೆ ಬಲಾಢ್ಯರ ಹಣವಂತರ ಒತ್ತಡಗಳು ಇವೆ. ದೇವನಹಳ್ಳಿಯ ಜನ, ಚನ್ನರಾಯಪಟ್ಟಣದ ರೈತರು ಅಮಾಯಕರು ಅಂತೇಳಿ ಈ ರೀತಿ ಆಟಗಳನ್ನ ಆಡೋದಕ್ಕೆ ಬಂದರೆ ಸುಮ್ಮನೆ ಬಿಡೋದಿಲ್ಲ.
ಆತ್ಮವಿಶ್ವಾಸ ಇದೆ. ಚಳುವಳಿಗಳು ಯಾವತ್ತೂ ನಿರಾಶವಾದಿಗಳಲ್ಲ, ಆಶಾವಾದಿಗಳು. ನಾವು ಹದಿನೈದನೇ ತಾರೀಕು ಗೆದ್ದೇ ಗೆಲ್ತೀವಿ. ಯಾಕಂದರೆ ಒಂದು ಮಾತನ್ನು ನಮ್ಮ ನೂರು ಶ್ರೀಧರ್ ಹೇಳಿದ್ರು, ಸರ್ಕಾರ ಹತ್ತು ದಿನ ಟೈಮ್ ಬೇಕು, ನಮ್ಗೆ ಟೈಮ್ ಬೇಕು, ಟೈಮ್ ನಾವು ಟೈಮ್ ನಮ್ಗೆ ಬೇಕಾಗಿದೆ ಹೋಗ್ರಿ ಅಂತ ಕಳಿಸಿಲ್ಲ, ಹತ್ತು ದಿನ ಟೈಮ್ ಕೊಡಿ ಅಂತ ಮನವಿ ಮಾಡ್ಕೊಂಡಿದೆ ಸರ್ಕಾರ. ಅಂದರೆ ಇಲ್ಲಿನ ಹದಿಮೂರು ಹಳ್ಳಿಯ ಹೋರಾಟ ಮತ್ತು ಈ ಹೋರಾಟ ಬೆನ್ನೆಲುಬು ನಿಂತ್ಕೊಂಡಂಥ ಜನ ಚಳವಳಿಗಳು ಅದಕ್ಕೆ ಕಾರಣ ಆಗಿರೋಂಥದ್ದು. ಅದು ಹತ್ತು ಹದಿನೈದನೇ ತಾರೀಕು ನಡೆಯೋ ಸಭೆಯಲ್ಲಿ ಇದು ಗೆದ್ದು ನಮ್ಮ ಉದ್ದೇಶ ಏನಿದೆ, ನಮ್ಮ ಒತ್ತಾಯ ಏನಿದೆ, ಅದು ಗೆದ್ದೇ ಗೆಲ್ಲುತ್ತೆ ಅನ್ನೋದು ವಿಶ್ವಾಸ ಇದೆ. ಒಂದು ಪಕ್ಷ ಸರ್ಕಾರ ಜನಹಿತಕ್ಕಿಂತ ಕಾರ್ಪೊರೇಟ್ ಇದ್ದಾನೆ ಅಂತ ಆಯ್ಕೆ ಮಾಡ್ಕೊಂಡಂಗೆ ಜನ ವರ್ಸಸ್ ಜನ ಚಳವಳಿ ವರ್ಸಸ್ಸು ಕಾರ್ಪೊರೇಟ್ ಶಕ್ತಿಗಳು ಹೋರಾಟ ನಡೀತಿದೆ. ಸರ್ಕಾರದ ಅಧಿಕಾರಿ ಕುತ್ತು ಬರುತ್ತೆ. ಸರ್ಕಾರವನ್ನು ಅಧಿಕಾರದಿಂದ ಕಿತ್ತೊಗೆಯವರೆಗೂ ಕೂಡ ಈ ಸ ಈ ಸರ್ಕಾರವನ್ನು ನಾವು ಹೋರಾಟ.
ದೇವನಹಳ್ಳಿ ಹೋರಾಟ ನಡೆದಾಗ್ಲೇ ನಮ್ಮ ಸ್ನೇಹಿತರು ಅಲ್ಲೇ ಹೇಳಿದ್ರು, ಒಂದು ವೇಳೆ ಏನಾದರೂ ಹದಿನೈದನೇ ತಾರೀಕು ಅವರಿಗೆ ಭೂಮಿ ಕೊಡಲ್ಲ ಅಂತ ಹೇಳಿದ್ರೆ ಈ ಸರ್ಕಾರ ಉಳಿಯಲ್ಲ, ಯಾವುದೇ ಡೌಟ್ ಇಲ್ಲ. ಮುಖ್ಯಮಂತ್ರಿಗಳು ಎಷ್ಟೇ ದೊಡ್ಡವರು ಇರಬಹುದು, ಸಿದ್ದರಾಮಯ್ಯರ ಬಗ್ಗೆ ಎಷ್ಟೇ ಇರಬಹುದು, ಕರ್ನಾಟಕ ಕ್ಷಮಿಸಲ್ಲ. ಇದ್ಯಾವುದೋ ನಾವು ನೀವು ಪ್ರಶ್ನೆ ಅಲ್ಲ, ಇದು ಇಡೀ ಕರ್ನಾಟಕದ ಹೃದಯವನ್ನು, ಕರ್ನಾಟಕದ ಅಭಿಪ್ರಾಯನ ತಿರಸ್ಕರಿಸಿ ಅಂಥ ತೀರ್ಮಾನ ತೆಗೆದುಕೊಳ್ಳಿಕ್ಕೆ ಹೋದರೆ ಇದು ಕರ್ನಾಟಕದ ಉದ್ದಕ್ಕೂ ದಂಗೆ ಹೇಳ್ತಾರೆ ಜನ. ಇದು ತಮಾಷೆಯ ವಿಚಾರವಲ್ಲ. ಮತ್ತೆ ಅಂಥ ಒಂದು ಅವಿವೇಕದ ಕೆಲಸವನ್ನು ಈ ಸರ್ಕಾರ ಮಾಡುತ್ತೆ ಅಂತಲೂ ನಮ್ಗೆ ಅನಿಸ್ತಿಲ್ಲ. ಸೊ ಹಂಗಾಗಿ ಖಂಡಿತವಾದ ತಾರೀಕು ಹದಿನೈದನೇ ತಾರೀಕು ನಮ್ಮದೇ ಜಯ ಆಗ್ತದೆ, ಯಾವುದೇ ಅವಕಾಶವಿಲ್ಲ. ಈ ಜನ ಇಷ್ಟು ದಿವಸ ಏನು ಕಾದಿದ್ದಾರೆ, ಸಾವಿರದ ನೂರ ತೊಂಬತ್ತು ದಿವಸ ಈ ಎಲ್ಲ ಕಾವಿಕೆಗೆ ಎಲ್ಲವೂ ಕೂಡ.
ಜೂನ್ ಇಪ್ಪತ್ತೈದರ ದೇವನಹಳ್ಳಿ ಚಲೋ ಸಂಯುಕ್ತ ಹೋರಾಟದ ಕರೆ ಬಹಳ ದೊಡ್ಡ ಅಭೂತಪೂರ್ವ ಯಶಸ್ಸನ್ನು ಪಡೆದ ನಂತರ ಫ್ರೀಡಂ ಪಾರ್ಕ್ನ ನಾಲ್ಕನೇ ತಾರೀಕಿನ ನಾಡ ಉಳಿಸಿ ಸಮಾವೇಶ ಕೂಡ ಬಹಳ ದೊಡ್ಡ ಅಭೂತಪೂರ್ವ ಯಶಸ್ಸನ್ನು ಪಡೆದಿದೆ. ಈ ಎಲ್ಲ ಜನಾಭಿಪ್ರಾಯ ಮತ್ತು ಜನ ಚಳುವಳಿಗಳ ಒತ್ತಡದಿಂದ ಮುಖ್ಯಮಂತ್ರಿಗಳು ಸಭೆ ಕರೆದು ಚರ್ಚೆ ಮಾಡಿ ಹತ್ತು ದಿನಗಳ ಕಾಲ ಸಮಯಾವಕಾಶವನ್ನು ಕೇಳಿದ್ದಾರೆ. ಈ ಹತ್ತು ದಿನಗಳ ಕಾಲ ಸಮಯಾವಕಾಶ ಕೇಳಿರುವುದು ಮುಖ್ಯಮಂತ್ರಿಗಳು ಹೇಳಿರುವ ರೀತಿ ಕಾನೂನಿನ ತೊಡಕಿನನ್ನ ನಿವಾರಣೆ ಮಾಡಿಕೊಳ್ಳುವುದಕ್ಕಲ್ಲ, ಬದಲಾಗಿ ಈ ಭೂ ಸ್ವಾಧೀನ ಮತ್ತು ಭೂ ಕಬಳಿಕೆ ಹಿಂದೆ ಇರತಕ್ಕಂಥ ಪಟ್ಟಭದ್ರರ ಒಂದು ಕುತಂತ್ರಗಳಿಗೆ ಮಣೆಯಾಗುವುದಕ್ಕಾಗಿ ದೇವನಹಳ್ಳಿಯ ಜನ, ಚನ್ನರಾಯಪಟ್ಟಣದ ರೈತರು ಅಮಾಯಕರು ಅಂತೇಳಿ ಈ ರೀತಿ ಆಟಗಳನ್ನ ಆಡೋದಕ್ಕೆ ಬಂದರೆ ಸುಮ್ಮನೆ ಬಿಡೋದಿಲ್ಲ. ನಮಗೂ ಕಾನೂನು ಗೊತ್ತಿದೆ. ರೈತರು ಅಂತ ಹೇಳಿದ್ರೆ ಭಾಳ ಉದಾಸೀನವಾಗಿ ತಗೊಳ್ತಕ್ಕಂಥದ್ದನ್ನು ನಾವು ಸಹಿಸೋದಿಲ್ಲ. ರೈತ ಶಕ್ತಿ ಎಂಥದ್ದು ಅಂತಕ್ಕಂಥದ್ದನ್ನು ತೋರಿಸ್ಬೇಕಾಗ್ತದೆ. ಅಂತ ಯಾವುದೇ ಕುತಂತ್ರ ಆಟಗಳಿಗೆ ಉಸ್ತುವಾರಿ ಮಂತ್ರಿ ಆಗಲಿ, ಕೈಗಾರಿಕೆ ಮಂತ್ರಿ ಆಗಲಿ, ಅಥವಾ ಅವರ ರಿಯಲ್ ಎಸ್ಟೇಟು ದಲ್ಲಾಳಿಗಳಾಗಲಿ ಆ ರೀತಿ ಏನಾದರೂ ಪ್ರಯತ್ನ ಪಟ್ಟರೆ ಸರಿಯಾದಂಥ ತಕ್ಕದಾದಂಥ ಪಾಠವನ್ನು ಕಲಿಸ್ಬೇಕಾಗ್ತದೆ. ಇದಕ್ಕೆ ಮುಖ್ಯಮಂತ್ರಿಗಳ ಅವಕಾಶ ಮಾಡಿಕೊಡ್ಬಾರ್ದು. ಅವರೇನು ಹತ್ತು ದಿನಗಳ ಕಾಲ ಮನವಿ ಮಾಡಿದಾರೋ ಅದೇ ರೀತಿ ಇತ್ಯರ್ಥ ಮಾಡಬೇಕು. ಭೂ ಸ್ವಾಧೀನವನ್ನು ಸಂಪೂರ್ಣ ರದ್ದುಪಡಿಸಬೇಕು ಅಂತೇಳಿ ಆಗ್ರಹಿಸ್ತಾ ಇದ್ದೀವಿ. ಅಕಸ್ಮಾತ್ ಅವರು ಹದಿನೈದನೇ ತಾರೀಕು ತಮ್ಮ ಮಾತಿನಂತೆ ನಡೀದೇನೆ ಉಲ್ಲಂಘಿಸಿದ್ರೆ, ಸಂಯುಕ್ತ ಕಿಸಾನ್ ಮೋರ್ಚಾ ನಾಯಕರು ಬಂದಿದ್ರು ಮತ್ತು ಸಂಯುಕ್ತ ಹೋರಾಟ ಕರ್ನಾಟಕದ ಎಲ್ಲ ಸಂಘಟನೆಗಳ ನಾಯಕರು ರಾಜ್ಯ ಮಟ್ಟದಿಂದ ಬಂದಿದ್ರು. ರಾಜ್ಯ ಮಟ್ಟದ ಮತ್ತು ದೇಶ ಮಟ್ಟದ ಒಂದು ಬೃಹತ್ ಹೋರಾಟವಾಗಿ ಚನ್ನರಾಯಪಟ್ಟಣ ಭೂ ಸ್ವಾಧೀನ ವಿರೋಧಿ ಹೋರಾಟ ರೂಪಾಂತರ ಪಡೆಯುತ್ತೆ ಅನ್ನುವಂಥ ಎಚ್ಚರಿಕೆಯನ್ನ ನಾನು ನೀಡ್ತಾ ಇದ್ದೀನಿ.